Panchamasali Lingayat ಪಂಗಡಕ್ಕೆ ಟು ಎ ಮೀಸಲಾತಿ ಮತ್ತು ಲಿಂಗಾಯತ ಎಲ್ಲ ಒಳ ಪಂಗಡಕ್ಕೆ ಒಬಿಸಿ ಮೀಸಲಾತಿ ನೀಡಬೇಕೆಂದು ಹೋರಾಟ ನಡೆಸುತ್ತಿದ್ದೇವೆ. ಈ ಬಾರಿ ಫೆಬ್ರವರಿ ಹದಿನಾಲ್ಕರಂದು ಶಿವಮೊಗ್ಗದಲ್ಲಿ ಹೆದ್ದಾರಿ ಬಂದ್ ಸ್ವರೂಪದಲ್ಲಿ ಹೋರಾಟ ನಡೆಯಲಿದೆ ಎಂದು ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
panchamasali ಸಮುದಾಯ ಈ ಭಾಗದಲ್ಲಿ ಮಲೆಗೌಡರು, ನಾವೆಲ್ಲರೂ ಸಹ ಕೃಷಿಕರು. ಹಾಗಾಗಿ ಇದರ ಜೊತೆಯಲ್ಲಿ ಎಲ್ಲ ಲಿಂಗಾಯತ ಸಮುದಾಯಗಳನ್ನು ಸೇರಿಕೊಂಡು ಈ ಸಮಾಜಕ್ಕೆ ಮೀಸಲಾತಿ ಬೇಕು ಅನ್ನುವಂಥ ದೃಷ್ಟಿಯಿಂದ ಭಾಳ ದೊಡ್ಡ ಹೋರಾಟ ಮಾಡಿದ್ವಿ. ಇಡೀ ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ ಒ ಬಿ ಸಿ ಮೀಸಲಾತಿಗೆ ರಾಜ್ಯ ಸರ್ಕಾರ ಶಿಫಾರಸು ಮಾಡಬೇಕು. ಯಾವ ಸಮುದಾಯಗಳು ಮೀಸಲಾತಿ ವಂಚಿತಗೊಂಡಿದ್ದಾವೆ, ಉದಾಹರಣೆಗೆ ಈ ಭಾಗದಲ್ಲಿ ಮಲೆಗೌಡರು, ನಮ್ಮ panchamasali ಸಮುದಾಯ ಮತ್ತು ಮೈಸೂರು ಭಾಗದಲ್ಲಿರ್ತಕ್ಕಂಥ ಗೌಡ ಲಿಂಗಾಯತರು, ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ದೀಕ್ಷೆ ಲಿಂಗಾಯತರು, ಈ ಸಮುದಾಯಗಳಿಗೆ ಟು ಎ ಮೀಸಲಾತಿ ಬೇಕು ಅಂತೇಳಿ, panchamasali ಸಮಾಜಕ್ಕೆ ಟು ಎ ಮೀಸಲಾತಿ, ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಒ ಬಿ ಸಿ ಮೀಸಲಾತಿ ಬೇಕು ಅಂತೇಳಿ ಎರಡು ನಿಷ್ಠೆಯನ್ನು, ಎರಡು ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಭಾಳ ದೊಡ್ಡ ಹೋರಾಟ, ಮೂರು ವರ್ಷಗಳ ಹೋರಾಟ, ನಿರಂತರ ಹೋರಾಟ. ಈ ದೇಶದ ಇತಿಹಾಸದಲ್ಲಿ ಸಾಮಾಜಿಕ ನ್ಯಾಯಕ್ಕೋಸ್ಕರವಾಗಿ ನಿರಂತರವಾಗಿ ಒಂದು ದಿನ, ಒಂದು ಗಂಟೆ, ಒಂದು ನಿಮಿಷ, ಒಂದು ಸೆಕೆಂಡ್ ಸಹ ವಿಶ್ರಾಂತಿ ಮಾಡಲಾರ್ದೇ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಿದ್ವಿ. ಅವತ್ತು ಕೂಡಲ ಸಂಗಮದಿಂದ ಭಾಳ ದೊಡ್ಡ ಪಾದಯಾತ್ರೆ ಮೂಲಕವಾಗಿ ಹತ್ತು ಲಕ್ಷ ಜನರ ಶಕ್ತಿ ಪ್ರದರ್ಶನವನ್ನು ಬೆಂಗಳೂರಲ್ಲಿ ಮಾಡಿದಾಗ ಅವತ್ತಿನ ಮುಖ್ಯಮಂತ್ರಿಗಳಿರ್ತಂಥ ಯಡಿಯೂರಪ್ಪನವರು ಅವತ್ತಿನ ಲೋಕಸಭೆ ನಮ್ಮ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಶಿಫಾರಸು ಮಾಡಿದ್ರು, ಈ ಸಮಾಜಕ್ಕೆ ಬೇಕಾಗಿರ್ತ ವರದಿಯನ್ನು ಕೊಡಲಿ ಅಂತೇಳಿ. ಅದಾದ ನಂತರದಲ್ಲಿ ಬೊಮ್ಮಾಯಿ ಸರ್ಕಾರ ಅವರು ಮಧ್ಯಂತರ ವರದಿಯನ್ನು ಸ್ವೀಕಾರ ಮಾಡಿ ಕೊನೆಯ ಗಳಿಗೆಯಲ್ಲಿ ಏನು ಬೆಂಗಳೂರಲ್ಲಿ, ಬೆಳಗಾವಿಯಲ್ಲಿ ಇಪ್ಪತ್ತು ಲಕ್ಷ ಜನರು ಕೂಡಿ ಹೋರಾಟ ಮಾಡಿದಾಗ ಕೊನೆಯ ಗಳಿಗೆಯಲ್ಲಿ ಅದು ಸನ್ಮಾನ್ಯ ಪ್ರಧಾನಮಂತ್ರಿಗಳ ಮಧ್ಯಸ್ಥಿತಿಯಲ್ಲಿ ನಮಗೊಂದು ಮೀಸಲಾತಿಯನ್ನು ಕೊಟ್ಟರು. ಪಂಚಮಸಾಲಿಗಳು ಒಳಗೊಂಡಂತೆ ಎಲ್ಲ ಲಿಂಗಾಯತರನ್ನು ಸೇರಿಸಿಕೊಂಡು ನಾವು ಕೇಳಿದ್ರೆ ಟು ಎ ಕೇಳಿದ್ವಿ, ಅವರು ನಮಗೆ ಟು ಡಿ ಅಂತ ಹೊಸ ಗ್ರೂಪನ್ನು ನಿರ್ಮಾಣ ಮಾಡಿ ಮೀಸಲಾತಿಯನ್ನು ಕೊಟ್ಟರು. ಪ್ರಧಾನಮಂತ್ರಿಗಳು ಈ ಸಮಾಜಕ್ಕೆ ನಾವು ಹೋರಾಟ ಮನಗೊಂಡು ಇಷ್ಟೊಂದು ಇಷ್ಟಾರ ಕೊಟ್ಟರಲ್ಲ ಅಂತೇಳಿ ನಾವು ಕೊನೆಯ ಗಳಿಗೆಯಲ್ಲಿ ಅದನ್ನು ಸ್ವೀಕಾರ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿಯವರು ಆ ಆದೇಶ ಪತ್ರವನ್ನು ಗೆಜೆಟ್ ನೋಟಿಫಿಕೇಷನ್ನ ನಮ್ಮ ಕೈಯಲ್ಲಿ ಕೊಟ್ಟು ಕೆಲವೇ ನಿಮಿಷಗಳಲ್ಲಿ ನೀತಿ ಸಂಹಿತೆ ಬಂತು. ನಂತರದಲ್ಲಿ ಚುನಾವಣೆ ಆಯಿತು, ನಂತರದಲ್ಲಿ ಸರ್ಕಾರ ಬದಲಾವಣೆ ಆಯಿತು. ಹಾಗಾಗಿ ಆ ಕೊಟ್ಟಂಥ ಮೀಸಲಾತಿ ಅದು ಸಹ ನಮ್ಮ ಕೈಗೆ ಸಿಗಲಿಲ್ಲ. ಅಂದರೆ ಎಲ್ಲೇ ಒಂದು ಕಡೆ ಕೈ ಬಂತು ಅಂತ ಬಾಯಿಗೆ ಬರಲಿಲ್ಲ ಅನ್ನಂಗೆ ಆಯಿತು. ಇನ್ನು ಈ ಸರ್ಕಾರ ಬಂದ ಮೇಲೆ ಸಹ ನಮ್ಮ ಹಕ್ಕನ್ನು ಮಂಡಿಸಿದ್ದೀವಿ. ಹಿಂದಿನ ಸರ್ಕಾರದವರು ಮೀಸಲಾತಿ ಕೊಡುವಂಥ ಹಿನ್ನೆಲೆ ಒಳಗೆ ಸ್ವಲ್ಪ ತಡ ಮಾಡಿರೋ ಕಾರಣಕ್ಕೆ ನಮ್ಮ ಜನ ನಿಮಗೂ ಲಿಂಗಾಯತ ಈ ಸಲ ಆಶೀರ್ವಾದ ಮಾಡಿದ್ದಾರೆ. ನಿಮ್ಮ ಸರ್ಕಾರದಲ್ಲಿ ಸಹ ಲಿಂಗಾಯತರ ಪಾಲಿದೆ, ಸುಮಾರು ಮೂವತ್ತ್ನಾಲ್ಕು ಜನ ಲಿಂಗಾಯತರು ಎಮ್ ಎಲ್ ಎಗಳಾಗಿದ್ದಾರೆ. ಹಾಗಾಗಿ ನಮ್ಮ ಋಣ ನಿಮ್ಮ ಮೇಲಿದೆ. ಇದುವರೆಗೂ ಕಾಂಗ್ರೆಸ್ ಪಕ್ಷದವರಿಗೆ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಅಷ್ಟೇ ಓಟ್ ಹಾಕ್ತಾರೆ, ಲಿಂಗಾಯತರು ಓಟ್ ಹಾಕಲ್ಲ ಅಂತೇಳಿ ನಮ್ಮ ಬಗ್ಗೆ ಎಲ್ಲೇ ಒಂದು ಕಡೆ ಭಾಳಷ್ಟು ಭ್ರಮೆಯಿಂದ ಮಾತಾಡ್ತಾಯಿದ್ರು. ಆದರೆ ಈ ಬಾರಿ ಅನೇಕ ಭಾಗದಲ್ಲಿ ಲಿಂಗಾಯತರು ಸಹ ಈ ಪಕ್ಷಕ್ಕೆ ಓಟ್ ಹಾಕಿರ್ತಕ್ಕಂಥದ್ದು ಜಗಜ್ಜಾಹಿರವಾಗಿರ್ತಕ್ಕಂಥದ್ದು. ಹಾಗೆ ನಮ್ಮ ಋಣ ನಿಮ್ಮ ಮೇಲಿರೋದ್ರಿಂದ ನಿಮ್ಮ ಋಣ ನಮ್ಮ ಋಣವನ್ನು ತೀರಿಸೋ ಕೆಲಸವನ್ನು ತಾವು ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಅಧಿಕಾರ ಸ್ವೀಕಾರ ಮಾಡಿ ಕೆಲವೇ ದಿನಗಳಲ್ಲಿ ನಮ್ಮೆಲ್ಲ ಸಮಾಜ ಶಾಸಕ ಕರ್ಕೊಂಡೋಗಿ ಮನವಿಯನ್ನು ಮಾಡಿಕೊಂಡ್ವಿ. ಮುಖ್ಯಮಂತ್ರಿಗಳು ಒಂದು ವಾರದೊಳಗಾಗಲೇ ನಾನು ಏನಾದರೂ ಸರಿಪಡಿಸ್ತೀನಿ ಅನ್ನುವಂಥ ಭರವಸೆಯನ್ನು ಕೊಟ್ಟರು. ಒಂದು ವಾರ ನೋಡಿದ್ವಿ, ಒಂದು ತಿಂಗಳು ನೋಡಿದ್ವಿ, ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ಮತ್ತೆ ಹೋರಾಟವನ್ನು ಶುರು ಮಾಡಿದ್ವಿ. ಆರನೇ ಹಂತದ ಹೋರಾಟ ಶುರು ಮಾಡಿದ್ವಿ. ಈ ಬಾರಿಯ ಹೋರಾಟ ಹಿಂದಿನಂಗೆ ಪಾದಯಾತ್ರೆ ಮಾಡುವಂಥದ್ದು ಉಗ್ರವಾಗಿರ್ತಕ್ಕಂಥ ಅನೇಕ ಹೋರಾಟ ಮಾಡಿದ್ವಿ. ಈ ಸರ್ಕಾರಕ್ಕೆ ಗಮನ ಸೆಳೆಯಲಿಕ್ಕೋಸ್ಕರ, ಸರ್ಕಾರವನ್ನು ಬಡಿದೆಬ್ಬಿಸ್ಲಿಕ್ಕೋಸ್ಕರವಾಗಿ ಹೈವೇ ರೋಡ್ಗಳು ಬಂದು ಬಂದ್ ಮಾಡಿ ಲಿಂಗ ಪೂಜೆಯೊಂದಿಗೆ ಹೋರಾಟ ಅಂತೇಳಿ. ಯಾಕೆ ನಾವೆಲ್ಲ ಲಿಂಗ ಪೂಜೆನ ಮನೆ ಮಾಡ್ತಿದ್ವಿ, ಮಠದ ಮಾಡ್ತಿದ್ವಿ. ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಆಗಲಿ, ಸರ್ಕಾರಕ್ಕೆ ಲಿಂಗಾಯತರು ಬೀದಿ ಬಂದರಂತೆ ಪ್ರಜ್ಞೆ ಮೂಡಲಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಲಿಂಗ ಪೂಜೆಯೊಂದಿಗೆ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಹೋರಾಟವನ್ನು ಬೆಳಗಾವಿಯಿಂದ ಶುರು ಮಾಡಿದ್ವಿ. ಹದಿನಾಲ್ಕನೇ ತಾರೀಕಿಗೆ ದೊಡ್ಡ ಹೋರಾಟ ಮಾಡಲಾಗ್ತದೆ. ಆ ಹಿನ್ನೆಲೆ ಒಳಗೆ ಈ ಶಿವಮೊಗ್ಗ ಜಿಲ್ಲೆಯಿರ್ತಕ್ಕಂಥ ಎಲ್ಲ ಲಿಂಗಾಯತ ಒಳಪಂಗಡದವರು, ಇನ್ನು ಸೆಂಟ್ರಲ್ ಒ ಬಿ ಸಿ ಒಳಗೆ ಯಾವ ಲಿಂಗಾಯತ ಸಮುದಾಯ ಸೇರಿಲ್ವೋ ಒಂದು ಹದಿನಾಲ್ಕು ಒಳಪಂಗಡಗಳು ಮಾತ್ರ ಸೇರಿದೆ, ಉಳಿದ ಸಮುದಾಯಗಳು ಸೇರಿ ಇನ್ನೂ ಎಂಬತ್ತಾರು ಪಂಗಡಗಳು ಇನ್ನೂ ಸೇರಿಲ್ಲ. ಆಗ ಎಲ್ಲ ಲಿಂಗಾಯತ ಒಳಪಂಗಡದವರು ಸಹ ಏನು ಹದಿನಾಲ್ಕನೇ ತಾರೀಕು ನಡೆಯುವಂತಹ ಆ ಲಿಂಗ ಪೂಜೆಯ ಹೋರಾಟಕ್ಕೆ ತಾವೆಲ್ಲರೂ ಸಹ ಬಂದು ಭಾಗವಹಿಸಿ ಬೆಂಬಲವನ್ನು ಕೊಡಬೇಕು ಅಂತೇಳಿ ಈ ಮೂಲಕವಾಗಿ ಮನವಿ ಮಾಡ್ಕೊಳ್ತಾ.